ಯಾಕೆ ಮತ್ತೆ ಮಾತಾಡಿ ಕ್ಲಾರಿಫಿಕೇಶನ್ ಎಷ್ಟು ಎಲ್ಲರಿಗೂ ರಿಕ್ವೆಸ್ಟ್ ಹೀಗೆ ಆಗ್ತದೆ ನೀವು ಮಾಡಿಕೊಳ್ಳಿ ಸೀನಿಯರ್ ಮೆಂಬರ್ಸ್ ಗೊತ್ತಿರ್ತಲ್ಲ ನೀವು ರಿಕ್ವೆಸ್ಟ್ ಮಾಡಿದ್ರೆ ಅವ್ರು ಹೀಲ್ಡ್ ಆಗುದಿಲ್ಲ ಅಂತ ಹೇಳಿದ್ದಾರೆ ಕೂತ್ಕೊಳ್ಳಿ ಸರ್ ನಮ್ಮ ಮಧುಸ್ವಾಮಿಯವರು ಕೇವಲ ಐವತ್ನಾಲ್ಕು ಶಬ್ದದ ಉತ್ತರ ಕೊಟ್ಟು ನಮಗೆಲ್ಲರಿಗೂ ಕಡಿಮೆ ಉತ್ತರ ಕೊಟ್ಟಾರಂತೆ ಏನು ಹೇಳಿದಾರೆ ಅದನ್ನು ನಾನು ಒಪ್ತೇನೆ ಕೇವಲ ಎರಡು ನಿಮಿಷಕ್ಕಿಂತ ಕಡಿಮೆ ಆದರೆ ಅದರ ನಂತರ ನಮ್ಮ ಆಗಿನ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರು ತಮ್ಮ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟಲ್ಲಿ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡುವಂಥ ಘೋಷಣೆ ಮಾಡಿದರು ಆದರೆ ಮುಂದಿನ ಬಜೆಟದಲ್ಲಿ ಅದು ಡ್ರಾಪ್ ಆಯ್ತು ತಾವು ಮಾಡಿದಂಥ ಬಜೆಟ್ ಹಾಗಾಗಿ ತಾವೀಗ ಉತ್ತರ ಕೊಡಬೇಕಾರ ಅದಕ್ಕೂ ಕೂಡ ಮತ್ತದಿ ಇಂಟರ್ಫಿಯರ್ ಆಗಿ ಹೇಳಂತ ಮಧ್ಯದಲ್ಲಿ ಇಂಟರ್ಫಿಯರ್ ಆಗಿ ಹೇಳ ಅಂತ ಇದು ನಾ ಏನು ಭಾರಿ ವಿಚಾರ ಪ್ರಸ್ತಾಪ ಮಾಡ್ತೀರಿ ಅಂತ ಅನ್ಕೊಂಡಿದ್ದೇನೆ ಸರ್ ಇಂಪಾರ್ಟೆಂಟ್ ವಿಚಾರ ಸರ್ ಇದು ಈಗ ಸದನದಲ್ಲಿ ಹೇಳೋದು ಬೇರೆ ವಿಚಾರ ಸದನದಲ್ಲಿ ಚರ್ಚೆ ಆಗೋದು ಬೇರೆ ವಿಚಾರ ಸದನ ಯಾಕೆ ಕರೆಯೋದು ಹ ಇದನ್ನ ದೇಗುಲ ಅಂತ ಕರೀತೀವಿ ಇಲ್ಲಿ ಯಾಕೆ ಉತ್ತರ ಕರ್ನಾಟಕದಲ್ಲಿ ಈ ವಿಧಾನ ಸೌಧ ಕಟ್ಟಿಸಿರ್ತಕ್ಕಂಥದ್ದು ಬಜೆಟ್ನಲ್ಲಿ ಹೇಳಿದ್ದಾರೆ ಅದು ಬೇರೆ ಬಜೆಟ್ನಲ್ಲಿ ಹೇಳಿದ್ದಾರೆ ಸುವರ್ಣ ಐ ಮೀನ್ ಕಲ್ಯಾಣ ಕರ್ನಾಟಕ ಅಂತ ಹೆಸರು ಬದಲಾವಣೆ ಆಯಿತು ಅಷ್ಟೇ ಆಯ್ತಪ್ಪ ಕೂತ್ಕಡೆ ಆಯ್ತು ಕೂತ್ಗಳ್ರಿ ಉತ್ತರ ಇಟ್ಕೊಂಡು ಜೇಬ್ನಲ್ಲಿ ಇಟ್ಕಂಡು ದಿನಾ ತಿರುಗಾಡಿ ಅದನ್ನು ಆಯ್ತು ಆಯ್ತು ಆಯ್ತಲ್ಲ ಉತ್ತರ ಕೊಟ್ಟಿದ್ದಾರೆ ಕೊಟ್ಟು ಆಯ್ತು ಮನೆ ಅಧ್ಯಕ್ಷರೇ ನಾ ಇನ್ನು ಶುರುನೆ ಮಾಡಿಲ್ಲ ಐದು ನಿಮಿಷನೂ ಆಗಿಲ್ಲ ಏನಪ್ಪ ನೀನು ಅರವಿಂದ ಅದ್ರಾಗ ವಿನಂತಿ ಮಾಡ್ತಾ ಅದನ್ನ ಉತ್ತರ ನೀನು ಆರ್ ಎಸ್ ಎಸ್ ಇಂದ ತಯಾರಾಗಿದ್ಯಾ ಅಂತ ಗೊತ್ತು ನನಗೆ ಸುಮ್ನೆ ಇದು ನಿಮ್ ತಂದೆ ತಯಾರಾಗಿಲ್ಲ ನೀನ್ ತಯಾರಾಗಿದ್ದಿ ಇದು ಅದಕ್ಕೆ ಬರ್ತಾ ಇರೋದು ನಾಳೆ ಭಾಷಣಕ್ಕೆ ಸಭೆಗೆ ಹ್ಮ್